ಮೂರು ಕಣ್ಣಿನ ಮುಗುಲು ಬಣ್ಣದ ಮುದ್ದು ಮಾದಯ್ಯ, ಮೂರು ಕಣ್ಣಿನ ಮುಗುಲು ಬಣ್ಣದ ಮುದ್ದು ಮಾದಯ್ಯ, ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಾಡೆ ನಲ್ದು ಬಾರಯ್ಯ, ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಾಡೆ ನಲ್ದು ಬಾರಯ್ಯ. ಅಯ್ಯ ಮೂರು ಕಣ್ಣಿನ ಮುಗುಲು ಬಣ್ಣದ ಮುದ್ದು ಮಾದಯ್ಯ, ಮೂರು ಕಣ್ಣಿನ ಮುಗುಲು ಬಣ್ಣದ ಮುದ್ದು ಮಾದಯ್ಯ, ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಾಡೆ ನಲ್ದು ಬಾರಯ್ಯ, ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಾಡೆ ನಲ್ದು ಬಾರಯ್ಯ. ಕೂಗಿ ಕೂಗಿ ಕರೆದೇವಲ್ಲೋ ಕುಣಿಯುತ ಬಾರಯ್ಯ, ಕೂಗಿ ಕೂಗಿ ಕರೆದೇವಲ್ಲೋ ಕುಣಿಯುತ ಬಾರಯ್ಯ, ನಮ್ಮ ಕೂಗಿನ ದನಿಗೆ ನವಿಲಿ ನಂಗೆ ನಲಿದು ಬಾರಯ್ಯ, ನಮ್ಮ ಕೂಗಿನ ದನಿಗೆ ನವಿಲಿ ನಂಗೆ ನಲಿದು ಬಾರಯ್ಯ. ಮಲ್ಲಿಗೆ ಹೂವ ಮುಡಿದು ಬಾರೋ ಮಲಯ ಮಾದಯ್ಯ, ಮಲ್ಲಿಗೆ ಹೂವ ಮುಡಿದು ಬಾರೋ ಮಲಯ ಮಾದಯ್ಯ, ನೀ ಮೆಲ್ಲ ಮೆಲ್ಲಗೆ ಪಾದವನಿಟ್ಟು ಒಲಿದು ಬಾರಯ್ಯ, ನೀ ಮೆಲ್ಲ ಮೆಲ್ಲಗೆ ಪಾದವನಿಟ್ಟು ಒಲಿದು ಬಾರಯ್ಯ. ಅಯ್ಯ ಮೂರು ಕಣ್ಣಿನ ಮುಗುಲು ಬಣ್ಣದ ಮುದ್ದು ಮಾದಯ್ಯ, ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಾಡೆ ನಲ್ದು ಬಾರಯ್ಯ, ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಾಡೆ ನಲ್ದು ಬಾರಯ್ಯ. ಕಂಬದ ಬೋಳಿ ದಿಂಬದ ಮ್ಯಾಲೆ ನಿಂತು ನೋಡಯ್ಯ, ಕಂಬದ ಬೋಳಿ ದಿಂಬದ ಮ್ಯಾಲೆ ನಿಂತು ನೋಡಯ್ಯ, ನಿಮ್ಮ ಪಡುವಾಲ ಪರುಷೆ ಬರುವ ಚಂದವ ನೋಡಯ್ಯ, ನಿಮ್ಮ ಪಡುವಾಲ ಪರುಷೆ ಬರುವ ಚಂದವ ನೋಡಯ್ಯ. ಕರಿಯ ಕಂಬಳಿ ಗದ್ದುಗೆಯಿಂದ ಎದ್ದು ಬಾರಯ್ಯ, ಕರಿಯ ಕಂಬಳಿ ಗದ್ದುಗೆಯಿಂದ ಎದ್ದು ಬಾರಯ್ಯ, ನೀವು ಬಾರಿ ಬರುಗನ ಏರಿಕೊಂಡು ಬ್ಯಾಗನೆ ಬಾರಯ್ಯ, ನೀವು ಬಾರಿ ಬರುಗನ ಏರಿಕೊಂಡು ಬ್ಯಾಗನೆ ಬಾರಯ್ಯ. ಅಯ್ಯ ಮೂರು ಕಣ್ಣಿನ ಮುಗುಲು ಬಣ್ಣದ ಮುದ್ದು ಮಾದಯ್ಯ, ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಾಡೆ ನಲ್ದು ಬಾರಯ್ಯ, ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಾಡೆ ನಲ್ದು ಬಾರಯ್ಯ.
ಅಯ್ಯ ಮೂರು ಕಣ್ಣಿನ ಮುಗುಲು ಬಣ್ಣದ ಮುದ್ದು ಮಾದಯ್ಯ, ಮೂರು ಕಣ್ಣಿನ ಮುಗಿಲು ಬಣ್ಣದ ಮುದ್ದು ಮಾದಯ್ಯ, ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಾಡೆ ನಲ್ದು ಬಾರಯ್ಯ, ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಾಡೆ ನಲ್ದು ಬಾರಯ್ಯ.
ದುಂಡು ಮಾದಯ್ಯ. ಬಾಣದಲ್ಲಿ ಮಿಂಚೊಡೆದಂಗೆ ಜಾಣ ಬಾರಯ್ಯ, ಬಾಣದಲ್ಲಿ ಮಿಂಚೊಡೆದಂಗೆ ಜಾಣ ಬಾರಯ್ಯ, ನೀವು ಪಾಸುಪತಿ ಪಂಜು ಬಾಣ ತೊಟ್ಟು ಬಾರಯ್ಯ, ನೀವು ಪಾಸುಪತಿ ಪಂಜು ಬಾಣ ತೊಟ್ಟು ಬಾರಯ್ಯ. ಅಯ್ಯ ಮೂರು ಕಣ್ಣಿನ ಮುಗುಲು ಬಣ್ಣದ ಮುದ್ದು ಮಾದಯ್ಯ, ಮೂರು ಕಣ್ಣಿನ ಮುಗುಲು ಬಣ್ಣದ ಮುದ್ದು ಮಾದಯ್ಯ, ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಾಡೆ ನಲ್ದು ಬಾರಯ್ಯ, ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಾಡೆ ನಲ್ದು ಬಾರಯ್ಯ. ಅಯ್ಯ ಮೂರು ಕಣ್ಣಿನ, ಮೂರು ಕಣ್ಣಿನ, ಮೂರು ಕಣ್ಣಿನ ಮುಗುಲು ಬಣ್ಣದ ಮುದ್ದು ಮಾದಯ್ಯ, ನಿಮ್ಮ ನೆತ್ತಿ, ನಿಮ್ಮ ನೆತ್ತಿ, ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಾಡೆ ನಲ್ದು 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 ನಲ್ ನಲ್ ನಲ್ದು ಬಾರಯ್ಯ.